ವಿಶೇಷ ಏನು?
ಈ ವಿಶೇಷ ಏನಂತಂದ್ರೆ ಹೊಸ ಹೊಸ ಲ್ಯಾಬಲ್ಲಿ ತಯಾರಾಗಿರ್ತಕ್ಕಂಥ G9 ಬಾಳೆ ತಳಿ ಇದು. ಸಸಿ ಬಂದ್ಬಿಟ್ಟು ಇದೆಲ್ಲ ಕೋಕೋಪಿಟ್ ಅಲ್ಲಿ ಇದು ಪಿಟ್ಮಾಸ್ ಇಂಪೋರ್ಟೆಡ್ ಇರುತ್ತೆ. ಇದು ಇಸ್ರೇಲಿಂದ ಕರ್ಸಿರ್ತೀರಿ ನಾವು. ಅದು ಹಾಕಿದ್ರಿಂದ
ಇದು ಹಚ್ಚಿದ್ರೆ ಏನು ಸಾಯಲ್ಲ ಗಿಡ, ಇದು 100 ವರ್ಷನೂ ಬದುಕ್ತದೆ. ಯಾಕಂದ್ರೆ ಕಾಡಿಗೆ ಸಂಬಂಧಪಟ್ಟಂಥ ಗಿಡ. ಒಂದು ಹಲಸು 3 kg ಅಷ್ಟು ತೂಕ ಬರುತ್ತೆ. ಒಂದು ಗಿಡದಿಂದ 50ರಿಂದ 100 ಹಣ್ಣುಗಳನ್ನು ಪಡಿಬೋದಾಗಿದೆ.
ಈ ಕಲ್ಲಂಗಡಿ ಸಸಿ ನೋಡಿ ಸರ್, ಈ ರೂಟು ಕರ್ನಾಟಕದಲ್ಲೇ ವಿಶೇಷವಾಗಿ ನಾವು ಬೆಳೀತಾ ಇರೋದು ಸರ್. ಇದು ಇಷ್ಟು ವೈಟ್ ರೂಟ್ ಡೆವಲಪ್ ಮಾಡಿ ಯಾರು ಕೊಡಂಗಿಲ್ಲ ಸರ್ ವಾಟರ್ ಮಿಲನಲ್ಲಿ. ಕಿಸಾನ್ ಹೈಟೆಕ್ ನರ್ಸರಿ ಕಲ್ಲೋಳಿಂದ ಮಾತ್ರ ಈ ಸಸಿಗಳು ಸಿಗುತ್ತೆ.
ನಮ್ಮಲ್ಲಿ ಡ್ರಿಪ್ ನೀರೇನ ಇದು ಡ್ರಿಪ್ ಮಾಡ್ತೇವಲ್ಲ ನಾವು, ನೀರು ತೆಳಗೆ ಇಳಿದು ಬಿಡ್ತೈತೆ ರೀ, ಸ್ಪ್ರೆಡ್ ಆಗೋದಿಲ್ಲ. ನೀವು ಹೇಳ್ತೀರಿ ಡ್ರಿಪ್ ಮ್ಯಾಗ ಅಷ್ಟೇ ನೀವು ಕಬ್ಬು ಹಚ್ರಿ ಅಂತೇಳಿ, ನಮ್ಮಲ್ಲಿ ಬರೋದಿಲ್ಲ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇದು ನಮೋ ಬಯೋ ಪ್ಲಾಂಟ್ ನಾಸಿಕ್ ಅಂತೇಳಿ, ಇದು ಟಿಶ್ಯೂ ಕಲ್ಚರ್ ಲ್ಯಾಬ್ದಿಂದ ಬರ್ತಕ್ಕಂಥ ಬಾಳೆ ಸಸಿಗಳು ಇವು. ರೈತರಿಗೆ ನಾವು ಬುಕ್ಕಿಂಗ್ ಮಾಡ್ತಾ ಇದ್ದೀವಿ, ಇದು ಮಾರ್ತಾ ಇಲ್ಲ. ಬುಕ್ಕಿಂಗ್ ಮಾಡಿ ಮುಂದೆ ಸಪ್ಲೈ ಮಾಡ್ತೀವಿ ನಾವು. ಇನ್ನು 2 ತಿಂಗಳಾದಮೇಲೆ ಸಪ್ಲೈ ಮಾಡ್ತೀವಿ. ಇದು G9.
ಏನಿದು ವಿಶೇಷ ಏನು?
ಈ ವಿಶೇಷ ಏನಂತಂದರೆ ಹೊಸ ಹೊಸ ಲ್ಯಾಬಲ್ಲಿ ತಯಾರಾಗಿರ್ತಕ್ಕಂಥ G9 ಬಾಳೆ ತಳಿ ಇದು ಹೊಸದು. ಇದು ನಾಸಿಕಲ್ಲಿ ಇರೋದು.
ಎಲ್ಲ ಮಣ್ಣಲ್ಲಿ ಬೆಳೀತದ?
ಇದು ಎಲ್ಲ ಕರ್ನಾಟಕದಲ್ಲಿ ಯಾವುದೇ ಮಣ್ಣಲ್ಲಿ ಬೆಳಿಬೋದು, ಯಾವುದೇ ವಾತಾವರಣದಲ್ಲಿ ಬೆಳಿಬೋದು.
ಎಷ್ಟು ತಿಂಗಳ
ಇದು ಬೆಳೆ ಫಸಲು ನಾಟಿ ಮಾಡಿದ ಮೇಲೆ 11 ತಿಂಗಳಿಗೆ ಕಟಾವು ಬರುತ್ತೆ.
ಕಟಾವಣೆಗೆ ಅಂದ್ರೆ ಈ ರೀತಿ ಬಾಳೆಕಾಯಿ ಆಗ್ತದ?
ಈ ಥರ ಕ್ವಾಲಿಟಿ ಬರುತ್ತೆ.
ಬಾಳೆಕೊನೆ
ಬಾಳೆ ಅಂತಂದರೆ 40ರಿಂದ 45 kg ಒಂದು ಗೊಣಿ ತೂಕ ಬರುತ್ತೆ.
ಅಲ್ಲ, ಬಾಳೆ ಗಿಡ ಎಷ್ಟು ದೊಡ್ಡ ಆಗ್ತದೆ?
ದಾಳೆ 10 ಫೂಟ್ ಹೈಟ್ ಹೋಗುತ್ತೆ ರೀ ಬಾಳೆ ಗಿಡ.
ಬಾಳೆ ಗಿಡ ನೀವು ಹೆಂಗ್ ಕೊಡ್ತೀರಿ ಸಸಿಯನ್ನ? ಎಲ್ಲಿ ಕೊಡ್ತೀರಿ, ಹೇಗೆ ಕೊಡ್ತೀರಿ?
ಸಸಿ ನಾವು ಬುಕ್ ಮಾಡ್ತೇವೆ ರೀ. ಡೈರೆಕ್ಟ್ ಲ್ಯಾಬ್ದಿಂದ ಡೈರೆಕ್ಟ್ ಲ್ಯಾಂಡಿಗೆ ಕೊಟ್ಬಿಡ್ತೇವೆ, ರೈತರ ಹೊಲಕ್ಕೆ ಕೊಟ್ಬಿಡ್ತೇವೆ.
ಈಗ ಬುಕ್ಕಿಂಗ್ ಅಷ್ಟೇ ನಡೀತಾ ಇದೆ.
ಬುಕ್ಕಿಂಗ್ ಸ್ಟಾರ್ಟ್ ಇದೆ.
ಈಗ ಕೃಷಿ ಮೇಳ ಮುಗಿದ ನಂತರ
ಕೃಷಿ ಮೇಳ ಮುಗಿದ ನಂತರ ಈಗ ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಕಂಟಿನ್ಯೂ ಇದ್ದೇ ಇರ್ತೈತೆ.
ಹುಬ್ಬಳ್ಳಿ ಧಾರವಾಡದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಇಲ್ವಾ?
ಹುಬ್ಳಿಯಲ್ಲಿ ಆಫೀಸ್ ಇದೆ.
ಹಾ
ಹುಬ್ಳಿಯಲ್ಲಿ ಇರೋದು ಅಮರ್ಗೋಳ APMCಯಲ್ಲಿ ಹೊಸ ಆಫೀಸ್ ಮಾಡಿದ್ದೀವಿ ಈಗ.
ಹಾ
ಆ ಆಫೀಸಿಂದ ಕನೆಕ್ಟ್ ಮಾಡಿದರೆ ನಿಮಗೆಲ್ಲ ಸಸಿನ ಸಪ್ಲೈ ಮಾಡ್ತೀವಿ ನಾವು.
ಸಪೋಸ್ ಇದಕ್ಕೆ ನಾವು ನೂರಾರು ಗಿಡಗಳನ್ನು ತಗೊಂಡು ಹೋಗಿರ್ತೇವೆ, ರೋಗ ರುಜಿನ ಬಂದ್ರೆ?
ಹಾಂ ರೀ. ಇದೆಲ್ಲ ಹೈಜೆನಿಕ್ ಒಳ್ಳೆ ಹೈ ಟೆಕ್ನಾಲಜಿ ಇರ್ತಕ್ಕಂಥ ಲ್ಯಾಬಲ್ಲಿ ತಯಾರಾಗಿತ್ತಂಥ ಸಸಿ ಇದು. ಹೊಟ್ಟೆ ವೈರಸ್ ಫ್ರೀ ಇರುತ್ತೆ, ವೈರಸ್ ರೋಗ ಯಾವುದೂ ಇರಲ್ಲ.
ಸಾಮಾನ್ಯ
ಆಮೇಲೆ ಈ ಥರ ವಿಶೇಷತೆ ಏನಂತಂದರೆ ಈ ಸಸಿ ಬಂದುಬಿಟ್ಟು ಇದೆಲ್ಲ ಕೋಕೋಪಿಟ್ ಅಲ್ಲಿ ಇದು ಪಿಟ್ಮಾಸ್ ಇಂಪೋರ್ಟೆಡ್ ಇರುತ್ತೆ. ಇದು ಇಸ್ರೇಲಿಂದ ಕರ್ಸಿರ್ತೀರಿ ನಾವು. ಅದು ಹಾಕಿದ್ರಿಂದ ಇದು ಗಿಡ ಮೊಟಿಲಿಟಿ ಭಾಳ ಕಡಿಮೆ ಇರುತ್ತೆ, ಮೊಟಿಲಿಟಿನ ಬರಲ್ಲ ಇದರಲ್ಲಿ. 1000 ಸಸಿ ಹಸ್ರು 1000ನೂ ಕರೆಕ್ಟ್ ಬರ್ತಾವೆ, ಬದುಕ್ತಾವ್ರಿ.
ಅಲ್ಲ, ಒಂದ್ಸಲ ಕಟಾವಣೆ ಆದ ನಂತರ ಮತ್ತೆ ನಿಮ್ಮ ಹತ್ರ ಸಸಿ ತೆಗೆದುಕೊಳ್ಬೇಕಾ?
ಮತ್ತು ಇಲ್ಲ ಇಲ್ಲ, ಇದರಿಂದ ಸರಿ ಮರಿ ಬರ್ತೈತಿ.
ಬೇರೆ ಸಸಿ ಆಗ್ತದ?
3 ಸಲ ಈ ಥರ ಮರಿ ತಕ್ಕೋಬೋದು ನಾವು.
ಮರಿ 3 ಸಲ ತೆಗೆದುಕೊಳ್ಬಹುದು.
ಹ್ಞೂ ರೀ.
3 ಸಲ ಆದ ನಂತರ ಮತ್ತೆ ಪುನಃ ನಿಮ್ಮ ಹತ್ರ ತೆಗೆದುಕೊಳ್ಬೇಕು.
ಮತ್ತು ಪುನಃ 3 ಸಲ ಆದಮೇಲೆ ನಾವು ಮತ್ತೆ ಸಸಿ ಕೊಡ್ತೇವೆ, ಬೇಕಾದಲ್ಲಿ ಹಚ್ಕೋಬೋದು.
ಬಾಳೆ ಎಲೆ ಆಗ್ಲಿ ಬಾಳೆ ದಿಂಡಾಗ್ಲಿ ಯಾವ ರೀತಿ ಕ್ವಾಲಿಟಿ ಇರ್ತದೆ?
ಇದು ಬಾಳೆ ಎಲೆ ಊಟಕ್ಕೆ ಬಳಸ್ಬೋದು.
ಹಾ,
ಇದು ಏಲಕ್ಕಿ ಬಾಳೆ, ಇದು ಮೇನ್ ವಿಶೇಷತೆ ಊಟಕ್ಕೆ. ಇದು ಎಲ್ಲ ಹೋಟೆಲಲ್ಲಿ ಆಯ್ತು, ಕಲ್ಯಾಣ ಮಂಟಪದಲ್ಲಿ.
ಅಲ್ಲ,
ಎಲ್ಲದರಲ್ಲಿ ನಾವು ಊಟಕ್ಕೆ ಉಪಯೋಗ ಮಾಡ್ಬೋದು. ಇದು G9 ಬಂದ್ಬಿಟ್ಟು ಇದು ಊಟಕ್ಕೆ ಬರಲ್ಲ, ಎಲೆ ದಪ್ಪ ಇರುತ್ತೆ ಇದು.
ಎರಡಿದೆ, ಎರಡು ಕ್ವಾಲಿಟಿ ಇದೆ.
ಹಾಂ ಹಾಂ, ಎರಡು ಕ್ವಾಲಿಟಿ ಇದೆ. ಇದು ಏಲಕ್ಕಿ ಬಾಳೆ.
ಯಾಲಕ್ಕಿ ಬಾಳೆ ಅದು ಇಷ್ಟೇ ದೊಡ್ಡ ಆಗ್ತದಾ?
ಹಾಂ, ಅದು ಸ್ವಲ್ಪ ಸೈಜ್ ಕಮ್ಮಿ ಬರುತ್ತೆ, 18ರಿಂದ 20 kg, 25 kg ತನಕ ಬರುತ್ತೆ.
ಇದು ಸೇಮ್.
ಇದು 40ರಿಂದ 60 kg wait ಬರುತ್ತೆ.
ಇಲ್ಲಿ ನೋಡ್ತಾ ಇಲ್ಲಿ ಇಟ್ಟಿದ್ರಲ್ಲ ಇಷ್ಟು.
ಹಾಂ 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 ಓಕೆ.
ಓಕೆ ಓಕೆ ಓಕೆ.
ಇದಕ್ಕೆ ಮೇನ್ ಅಂತಂದರೆ ಏಪ್ರಿಲ್ ಮೇದಲ್ಲಿ ಒಂದು ಚೆನ್ನಾಗಿ ನೀರು ಬೇಕು ಅಷ್ಟೇ.
ಹಾ,
ಅದು ಬಿಟ್ಟರೆ ಮಾಮೂಲಲ್ಲಿ ನೀವು 8 ದಿನಕ್ಕೆ ಒಂದು ಸಲ ತೆಗೆದುಕೊಳ್ತೈತೆ.
ಮಣ್ಣಿನಲ್ಲಿರುವ ನೀರಿನ ಅಂಶನ ತೆಗೆದುಕೊಳ್ತದೆ. ಮಾರ್ಕೆಟ್ ಹೆಂಗಿದೆ ಸರ್ ಇದಕ್ಕೆ? ಕೆಲವೊಬ್ರು ಇದನ್ನ ನೋಡಿ ಖರೀದಿ ಮಾಡೋದಿಲ್ಲ, ಏನು ಪೌಷ್ಟಿಕಾಂಶ ಇಲ್ಲ ಅಂದ್ಕೊಂಡು.
ಈಗ ಇದು ಸದ್ಯದಲ್ಲಿ ಇದು 15 ರೂಪಾಯಿ kg ಮಾರ್ತಾ ಇದೆ ಮಾರ್ಕೆಟಲ್ಲಿ.
ಹಾ,
ಮುಂದಿನ ದಿನದಲ್ಲಿ ಸ್ವಲ್ಪ ರೇಟ್ ಜಂಪ್ ಆಗೋ ಚಾನ್ಸ್ ಇದೆ.
ಚಾನ್ಸಸ್ ಇದೆ.
ಹಾಂ, ಇದರಿಂದ ಚಿಪ್ಸು ಮಾಡ್ಬೋದು, ಒಳ್ಳೆ ಚಿಪ್ಸ್ ಬರುತ್ತೆ.
ಚಿಪ್ಸ್ ಮಾಡ್ಬೋದು ಇದರಿಂದ. ಈಗ ಇದೇ ಬಾಳೆ ಗಿಡದಿಂದ ಆದಂತ ಒಂದು ಬಾಳೆಗೊನೆಯನ್ನ ತೂಗಿಟ್ಟಿರಿ.
ಹಾಂ, ತೂಗಿಟ್ಟೇವ್ರಿ.
ಗೊಬ್ಬರ ಗಿಬ್ರ?
ಗೊಬ್ಬರ ಗಿಬ್ಬರ ಮಾಮೂಲು ನೀವು ತಿಂಗಳಿಗೆ ಒಂದು ಸಲ ಗೊಬ್ಬರ ಕಟ್ಟಬೇಕು.
ಹಾ, ಯಾವ ಗೊಬ್ಬರ ಹಾಕ್ರ ಆಗ್ತದ ಅಥವಾ ನೀವು ಕೊಟ್ಟ ಗೊಬ್ಬರನೇ ಹಾಕ್ಬೇಕಾ?
ಒಂದು 3 ಸರಿ ಗೊಬ್ಬರ ಕಟ್ಟಿದರೆ ಸಾಕಿದಕ್ಕೆ. ಇಲ್ಲ ಇಲ್ಲ, ಇದು NPK ಮಾರ್ಕೆಟಲ್ಲಿ ಸಿಗ್ತಕ್ಕಂಥ NPK ಗೊಬ್ಬರನ ಹಾಕ್ಬೋದು. ಇದಕ್ಕೆ ಮೇನ್ ಅಂತಂದರೆ ಆರ್ಗ್ಯಾನಿಕ್, ಈಗ ಕೊಟ್ಟಿಗೆ ಗೊಬ್ಬರನ ಮೇನ್ ಇರೋದ್ರಿ ಇದಕ್ಕೆ ಇಂಪಾರ್ಟೆಂಟ್.
ಬುಕ್ಕಿಂಗ್ ಆಗಿದೆಯಾ?
ಆ ಬುಕ್ಕಿಂಗ್ ಆಗ್ತಾ ಇದೆ ರೀ.
ಕೃಷಿ ಮೇಳ ಮುಗಿದ ನಂತರ ನಾವು ಏನು ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು?
ನಮ್ಮ ಅಡ್ರೆಸ್ ಇದೆ, ಈ ಅಡ್ರೆಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಫೇಸ್ಬುಕ್ಕಲ್ಲಿ ನೋಡ್ಬೋದು.
ಈಗ ನಮ್ಗೆ ಒಂದು 1000 2000 ಗಿಡ ಬೇಕು, ನೀವು ಅದನ್ನ ಹೋಮ್ ಡೆಲಿವರಿ ಕೊಡ್ತೀರಾ?
ಕಂಟಿನ್ಯೂ ಹೋಮ್ ಡೆಲಿವರಿ ಇರುತ್ತೆ ರೀ, ಡೈರೆಕ್ಟ್ ಲ್ಯಾಬ್ದಿಂದ ಡೈರೆಕ್ಟ್ ಲ್ಯಾಂಡ್ಗೆ ಹೋಮ್ ಡೆಲಿವರಿ ಇರುತ್ತೆ.
ಓಕೆ. ಅದ್ರ ಮೇಂಟೆನೆನ್ಸು ಅಥವಾ ರೋಗ ರುಜಿನಗಳು ಅದೆಲ್ಲ
ಅದಕ್ಕೆಲ್ಲ ನಮ್ಮ ಟೆಕ್ನಿಕಲ್ ಸಪೋರ್ಟ್ ಇದೆ. ಟೆಕ್ನಿಕಲ್ ವಿಂಗ್ ಒಂದು ಬೇರೆ ಇದೆ, ಅಗ್ರಾನಮಿಸ್ಟ್ ಇದ್ದಾರೆ, ಅವರೆಲ್ಲ ಎಕ್ಸ್ಪರ್ಟ್ ಇದ್ದಾರೆ. ಅವ್ರು
ಎಷ್ಟು ಕ್ವಾಂಟಿಟಿ ತೆಗೆದುಕೊಳ್ಬೇಕು ಮಿನಿಮಮ್?
ಮಿನಿಮಮ್ 1 ಎಕರೆಗೆ 1450 ಕ್ವಾಂಟಿಟಿ ತೊಗೊಳ್ಬೇಕು.
1400 ಒಂದು ಎಕರೆಗೆ.
ಹಾಂ, 1 ಎಕರೆಗೆ 1450 ಸಸಿ ಬೇಕು.
ಹಾಂ.
ನನ್ನ ಹೆಸರು ಮಹದೇಶ್ವರ್ ಲಿಂಗದಾಳ ಅಂತೇಳಿ ಪರಿಸರ ರತ್ನ ಎಂಬ ಅವಾರ್ಡ್ ತೊಗೊಂಡಿರ್ತೇವೆ. ಈಗಾಗಲೇ ನಮ್ಮದು ಇಡೀ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರ ರಾಜ್ಯಗಳಲ್ಲಿ ಎಲ್ಲ ಗಿಡಗಳನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಉಂಟು. ನಮ್ಮ ನರ್ಸರಿ ಹೆಸರು ಭೂ ವಿಕಾಸ ಫಾರ್ಮ್ ಅಂಡ್ ನರ್ಸರಿ. ಈಗಾಗಲೇ 10 ವರ್ಷದಿಂದ ನಾವು ಸುಮಾರು 5,000 ಎಕರೆಗಿಂತಲೂ ಹೆಚ್ಚು ಗಿಡ ಮರಗಳನ್ನು ಹಚ್ಚತಕ್ಕಂಥ ಕೆಲಸ ಮಾಡಿದ್ದೇವೆ. ನಮ್ಮಲ್ಲಿ ಮಹಾಗನಿ, ಶ್ರೀಗಂಧ, ರಕ್ತಚಂದನ ಹಾಗೂ ಎಲ್ಲ ಥರದ ಹಣ್ಣಿನ ಸಸಿಗಳು ನಮ್ಮಲ್ಲಿ ಸಿಗ್ತಾವೆ. ಈ ವರ್ಷದಿಂದ ನಾವು ದಾಲ್ಚಿನ್ನಿ ಅಂದರೆ ಕಸಿ ಮಾಡಿರ್ತಕ್ಕಂಥ ದಾಲ್ಚಿನ್ನಿ ಗಿಡಗಳನ್ನು ಕೊಡ್ತಾ ಇದ್ದೇವೆ. ಒಂದು ಕಸಿ ಮಾಡಿದ ಗಿಡವನ್ನು ಕಸಿ ಮಾಡಿದ್ದು, ಈ ಕಸಿ ಮಾಡಿದ್ದನ್ನು ನೀವು ಯಾವುದೇ ದೊಡ್ಡ ಗಿಡಗಳ ನೆರಳಿನಲ್ಲಿ ಹಚ್ಚತಕ್ಕಂಥ ವ್ಯವಸ್ಥೆ ಮಾಡಿದರೆ ಮೂರನೇ ವರ್ಷದಿಂದ ಒಂದು ಗಿಡದಿಂದ 5,000 ಆದಾಯವನ್ನು ಪಡಿತಕ್ಕಂಥ ವ್ಯವಸ್ಥೆ ಈ ಗಿಡದಲ್ಲಿದೆ. ಅಂಥ ಒಂದು ಬಂಗಾರ ಕೊಡ್ತಕ್ಕಂಥ ಈ ಗಿಡ ನೀವು ಹಚ್ಚದಲ್ಲಿ ನಿಮ್ಮ ಆದಾಯ ಹೆಚ್ಚುತ್ತೆ. ಯಾಕಂತಂದ್ರೆ ಈಗಾಗಲೇ ನೀವು ತೆಂಗಿನ ಗಿಡ ಹಚ್ಚಿರ್ಬೋದು, ಮಹಾಗನಿ ಗಿಡ ಹಚ್ಚಿರ್ಬೋದು ಹಾಗೂ ಅಡಿಕೆ ಗಿಡನ ಹಚ್ಚಿರ್ಬೋದು. ಅದರ ನೆರಳಿನಲ್ಲಿ ಈ ಗಿಡವನ್ನು ಹಚ್ಚಿದರೆ ಮೂರನೇ ವರ್ಷದಿಂದ 5,000ಕ್ಕಿಂತ ಹೆಚ್ಚು ಆದಾಯ ಪಡಿತಕ್ಕಂಥ ವ್ಯವಸ್ಥೆ ಈ ಗಿಡದಿಂದ ಆಗ್ತದೆ. ಅದಕ್ಕಾಗಿ ಕಸಿ ಮಾಡಿರ್ತಕ್ಕಂಥ ಈ ದಾಲ್ಚಿನ್ನಿ ಮರವನ್ನು ಹಚ್ಚಿದಲ್ಲಿ ರೈತರ ಆದಾಯ ಹೆಚ್ಚುತ್ತೆ ಅಂತೇಳಿ ನಾವು ಭೂ ವಿಕಾಸ ಫಾರ್ಮಿಂಗ್ ನರ್ಸರಿಯಿಂದ ಹೇಳ್ತೇವೆ. ನಿಮಗೆ ಬೇಕಾದಲ್ಲಿ ನಮ್ಮ ನಂಬರಿಗೆ ನೀವು ಫೋನ್ ಮಾಡ್ಬೋದು.
ಸರ್, ಎಲ್ಲ ಮಣ್ಣಲ್ಲೂ ಬೆಳೀತದ?
ಇದು ನೆರಳಲ್ಲಿ ಬರ್ತದೆ ಹೆಚ್ಚಾಗಿ. ಮಣ್ಣು ಕೆಲವು ಕರಿ ಮಣ್ಣಲ್ಲಿ ಸ್ವಲ್ಪ ಕಡಿಮೆ ಬರ್ತದೆ. ಕೆಂಪು ಮಣ್ಣು, ಮಸಾರಿ ಮಣ್ಣು ಇದರಲ್ಲಿ ಅದೇ ಥರ ಶಿಕಾರಿಪುರ, ಶಿವಮೊಗ್ಗ ಮತ್ತು ಕರಾವಳಿ ಬೆಲ್ಟಲ್ಲಿ ಚೆನ್ನಾಗಿ ಬರ್ತದೆ.
ಅಂದ್ರೆ ಹೆಚ್ಚು ಮಳೆ ಬೀಳಬೇಕು ಅಲ್ಲ, ಆ ಭಾಗದಲ್ಲಿ ಹೆಚ್ಚು ಮಳೆ ಅಲ್ಲ.
ಹೆಚ್ಚು ಮಳೆಯನ್ನು ಬೇಕಾಗಿಲ್ಲ. ಮಳೆ ಇದ್ದರೂ ಕೂಡ ಅಲ್ಲಿ ನಡೀತದೆ. ಆದರೆ ಮಳೆ ಕಡಿಮೆ ಇದ್ದರೂ ಬರ್ತದೆ, ಹೆಚ್ಚಾದರೂ ಬರ್ತದೆ. ಯಾವುದೇ ರೀತಿಯಿಂದ ಸಾಯಲ್ಲ ಗಿಡ ಇದು.
ಒಂದ್ ಎಕರೆಗೆ ಎಷ್ಟು ಹಾಕ್ಬೇಕು ಸರ್?
ಒಂದು ಎಕರೆಗೆ 300 ಗಿಡಗಳನ್ನ ಹಾಕ್ಬೋದು ನೀವು. 12 ಬೈ 12ರಲ್ಲಿ ಅಡಿಕೆಯಲ್ಲಿ ಒಂದು ಗಿಡ ಬಿಟ್ಟು ಒಂದು ಗಿಡ ಹಚ್ಬೋದು. 18 ಫೂಟಿಗೆ ಒಂದು ಗಿಡ ಅಂದ್ರೆ ಒಂದು ಎಕರೆಯಲ್ಲಿ 600 ಅಡಿಕೆ ಗಿಡನ ಹಚ್ಚಿರ್ತೀರಿ. ಅದರಲ್ಲಿ ನೀವು 300 ಗಿಡಗಳನ್ನ ನೆಟ್ಟಲ್ಲಿ ಅಡಿಕೆ ಜೊತೆಗೆ ಈ ಆದಾಯವನ್ನು ಪಡಿತಕ್ಕಂಥ ವ್ಯವಸ್ಥೆ ಈ ದಾಲ್ಚಿನ್ನಿ ಮರವನ್ನು ಹಚ್ಚದಲ್ಲಿ ಆಗುತ್ತೆ. ಈಗಾಗಲೇ ಕೃಷಿಯಲ್ಲಿ ಮಿಶ್ರ ಬೆಳೆಯಾಗಿ ಇದನ್ನು ಬೆಳೆದಲ್ಲಿ ತಮ್ಮ ರೈತರ ಆದಾಯ ಹೆಚ್ಚುತ್ತೆ ಅಂತ ನಾವು ಭೂ ವಿಕಾಸ ಫಾರ್ಮರ್ಸ್ ಮೂಲಕ ಹೇಳ್ತಾ ಇದ್ದೇವೆ.
ಎಷ್ಟು ವರ್ಷ ಬದುಕ್ತದೆ ಸರ್ ಅದು?
ಇದು ಹಚ್ಚಿದ್ರೆ ಏನು ಸಾಯಲ್ಲ ಗಿಡ, ಇದು 100 ವರ್ಷನೂ ಬದುಕ್ತದೆ. ಯಾಕಂದರೆ ಕಾಡಿಗೆ ಸಂಬಂಧಪಟ್ಟಂಥ ಗಿಡ. ಆದರೆ ನಾವು ಕಸಿ ಮಾಡಿದ್ದೇವೆ. ಕಸಿ ಮಾಡಿದ್ರಿಂದ ಎರಡನೇ ವರ್ಷದಿಂದ ಆದಾಯ ಶುರು ಆಗುತ್ತೆ. ಮತ್ತು ನಾವು ಇದನ್ನು ಮಾಡ್ತಾ ಇದ್ದೇವೆ, ಹಲಸು ಸೂಪರ್ ಅರ್ಲಿ. ಸೂಪರ್ ಅರ್ಲಿ ಅಂದರೆ ಎರಡನೇ ವರ್ಷದಿಂದ ಆದಾಯ ಶುರು ಆಗುತ್ತೆ.
ಯಾವ್ದಿದು ಹಲಸು?
ಹಲಸು ಸೂಪರ್ ವಿಯೆಟ್ನಾಂ. ಯಾಕಂತಂದರೆ ಇದು ಆದಾಯ ಎರಡನೇ ವರ್ಷ ಶುರು ಆಗುತ್ತೆ. ಆದರೆ ಎರಡನೇ ವರ್ಷ ತಗೋಬಾರ್ದು. ಅದನ್ನು ಕಟ್ ಮಾಡಿ ಹೋಗೋದಲ್ಲಿ ಮೂರನೇ ವರ್ಷದಿಂದ ಉತ್ತಮ ಆದಾಯ ಪಡಿಬೋದು. ಒಂದು ಹಲಸು 3 kg ಅಷ್ಟು ತೂಕ ಬರುತ್ತೆ. ಒಂದು ಗಿಡದಿಂದ 50ರಿಂದ 100 ಹಣ್ಣುಗಳನ್ನು ಪಡಿಬೋದಾಗಿದೆ. ಹೆಚ್ಚಾಗಿ 15ರಿಂದ 20 ವರ್ಷ ಈ ಗಿಡ ಬದುಕ್ತದೆ.
ಎಷ್ಟು ತೂಕ ಇರ್ತದೆ ಸರ್?
ಒಂದು ಹಣ್ಣು 2ರಿಂದ 3 kg ಇರ್ತದೆ. ಇದು ಚೆನ್ನಾಗಿ ಆದಾಯ. ವಿಯೆಟ್ನಾಂ ಸೂಪರ್ ಅರ್ಲಿ ಹಲಸು ಎಲ್ಲ ಮಣ್ಣಲ್ಲಿ ಬರುತ್ತೆ, ಏನು ತೊಂದರೆ ಇಲ್ಲ.
ಸರ್, ಎಲ್ಲ ಮಣ್ಣಲ್ಲಿ ಯಾವ ಮಣ್ಣಲ್ಲಿ ಹೆಚ್ಚು ಜಾಸ್ತಿ ಇಳುವರಿ ಬರ್ತದೆ?
ಕೆಂಪು ಮಣ್ಣು, ಮಸಾರಿ ಮಣ್ಣು ಇದರಲ್ಲಿ ಚೆನ್ನಾಗಿ ಬರುತ್ತೆ. ಒಂದು ವರ್ಷಕ್ಕೆ ಒಂದು ಸಲ ಬರುತ್ತೆ. ಎರಡನೇ ವರ್ಷದಿಂದ ಇದು ಹಣ್ಣು ಚೆನ್ನಾಗಿ ಬರ್ತದೆ. ಮೂರನೇ ವರ್ಷದಿಂದ ಆದಾಯ ತಗೋಬೋದು.
ಆದಾಯ ತಕ್ಕ ಎಷ್ಟು ವರ್ಷ ಬದುಕ್ತದೆ ಸರ್?
ಇದು 15ರಿಂದ 20 ವರ್ಷ.
ಹೇಗೆ ಹಲಸನ್ನ ಎಲ್ಲಿ ನಡ್ಬೇಕು, ಹೇಗೆ ನಡಬೇಕು,
ಏನಿಲ್ಲ, ಅದು ಇದೊಂದು ಗಿಡದಿಂದ ಗಿಡಕ್ಕೆ ಇದನ್ನು ಕೂಡ 15 ಬೈ 15 ಹಚ್ಬೋದು. ಇಲ್ಲಾಂದ್ರೆ 12 ಬೈ 12 ಹಚ್ಚಿದ್ರು ಡಾರ್ಪ್ ವೆರೈಟಿ, ದೊಡ್ಡದಾಗಲ್ಲ, ದೊಡ್ಡ ಗಿಡ ಆಗಲ್ಲ, ಚೆನ್ನಾಗಿ ಬರುತ್ತೆ ಹಣ್ಣುಗಳನ್ನು.
ಯಾವ ತಿಂಗಳಲ್ಲಿ ಬೆಳೆ ಬರ್ತದೆ ಸರ್?
ಇದು ಯಾವ ತಿಂಗಳಲ್ಲಿ ಅಂದ್ರೆ ಇದು ನವಂಬರ್ದಲ್ಲಿ ಬರ್ತದೆ.
ನವೆಂಬರ್ದಲ್ಲಿ ಎಲ್ಲ ಹಲಸು ಬೆಳೆ ಬರ್ತದಲ್ಲ ಆ ಟೈಮ್.
ನವಂಬರ್ದಲ್ಲಿ ಆ ಟೈಮಲ್ಲೇ ಬರ್ತದೆ, ನವಂಬರ್ ಡಿಸೆಂಬರಲ್ಲಿ ಬರ್ತದೆ.
ಹಣ್ಣಿನ ಬಣ್ಣ ಯಾವ ರೀತಿ ಇರ್ತದೆ ಸರ್?
ಹಣ್ಣಿನ ಬಣ್ಣ ಯೆಲೋ ಯೆಲೋ, ಇದು ಬೊಕ್ಕೆ ಥರ, ಅಂದರೆ ಇದು ಇರಲ್ಲ, ಬಕ್ಕೆ ಬಕ್ಕೆ
ಬಕ್ಕೆ, ಅಂಬ್ಲಿ, ಅರೆ ಬಕ್ಕೆ ಅಂದ್ಕೊಂಡು ಮೂರು ಜಾತಿ ಇದೆ.
ಹೌದು, ಬಕ್ಕೆ ಥರ ಗಟ್ಟಿ ಇರ್ತದೆ, ಟೇಸ್ಟ್ ಸ್ವೀಟ್ ಇರ್ತದೆ, ಭಾಳ ಚೆನ್ನಾಗಿ, ಭಾಳ ಚೆನ್ನಾಗಿ.
ಬಕ್ಕೆ ತರ, ಬಕ್ಕೆ ಅಂದ್ರೆ ಗಟ್ಟಿ ಇರ್ತದೆ, ಸೋಳೆ ಸ್ವೀಟ್ ಇರ್ತದೆ.
ನೆಲ್ಲಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ ಗಿಡ, ಇದನ್ನು ಕೂಡ ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಬೆಳಿಬೋದು. ಅಡಿಕೆ ಸುಮಾರು 5ರಿಂದ 6 ವರ್ಷ ಆಗಿರಬೇಕು ಅಡಿಕೆ ಮರ. ಅದರಲ್ಲಿ ನೆರಳಲ್ಲಿ ಬೆಳೀತಕ್ಕದ್ದು ಸುಮಾರು ಎಲ್ಲ ನೆರಳಲ್ಲೂ ಬರ್ತದೆ. 24 ಡಿಗ್ರಿಯಿಂದ 30 ಡಿಗ್ರಿಯಲ್ಲಿ ಇರ್ತಕ್ಕಂಥ ಹವಾಮಾನದಲ್ಲಿ ಈ ಏಲಕ್ಕಿ ಬೆಳೆಯನ್ನು ಬೆಳಿಬೋದು. ಒಂದು ಸುಮಾರು 2 ವರ್ಷದಿಂದ ಆದಾಯ ಶುರು. ಈ ಸಸಿ ನಮ್ಮ ನರ್ಸರಿಗೆ ಬಂದರೆ ಸುಮಾರು 50ರಿಂದ 70 ರೂಪಾಯಿವರೆಗೂ ಸಿಗುತ್ತೆ.
ಇಷ್ಟು ಇಷ್ಟು ದೊಡ್ಡದಕ್ಕೆ.
ಇಷ್ಟು ಇದಕ್ಕಿಂತ ಚೆನ್ನಾಗಿರ್ತದೆ, ಇದಕ್ಕಿಂತ ದೊಡ್ಡದಿರ್ತದೆ.
ಆನಂತರ ಹಲಸಿಗೆ
ಹಲಸಿಗೆ ಕೂಡ ಅಲ್ಲಿ 250ರಿಂದ 300 ರೂಪಾಯಿ ಅಲ್ಲಿ ಕೂಡ. ದಾಲ್ಚಿನ್ನಿ ಕೂಡ 50 ರೂಪಾಯಿ, 60 ರೂಪಾಯಿ ಈ ಥರ ಸಿಗುತ್ತೆ. ಇದೆಲ್ಲ ಮಣ್ಣಲ್ಲಿ ಬರಲ್ಲ, ಕೆಂಪು ಮಣ್ಣಲ್ಲಿ ಮಾತ್ರ ಬರುತ್ತೆ.
ಕೆಂಪು ಮಣ್ಣಲ್ಲಿ ಮಾತ್ರ. ಓಕೆ, ರೋಗ ರುಜಿನ
ಇರ್ತದೆ, ಕಾಮನ್ ಆಗಿರ್ತದೆ ಸ್ವಲ್ಪ.
ಅದಕ್ಕೇನು ಏನು?
ಇದು ಫಂಗಿಸೈಡ್ ಫಂಗಸ್ ಬರ್ತದೆ. ಫಂಗಸ್ ಬಂದರೆ ನಮ್ಮಲ್ಲಿ ಸುಣ್ಣದಲ್ಲಿ ನಮ್ಮಲ್ಲಿ ಸಿರ್ಸಿಯಲ್ಲಿ ಸಿಗುತ್ತೆ, ಅದನ್ನು ನೀವು ಮಾಡ್ಬೋದು.
ನಮಸ್ಕಾರ, ನನ್ನ ಹೆಸರು ಬಂದ್ಬಿಟ್ಟು ನಾಗರಾಜ್ ಉಳ್ಳಾಗಡ್ಡಿ ಅಂತ. ಕಿಸಾನ್ ಹೈಟೆಕ್ ನರ್ಸರಿ, ಕಲ್ಲೋಳಿ, ತಾಲೂಕು ಮೂಡಲಗಿ, ಜಿಲ್ಲಾ ಬೆಳಗಾವಿ. ಸರ್, ನಮ್ಮದು ತೋಟಗಾರಿಕೆ ಬೆಳೆಗಳು ಅಂದರೆ ಟೊಮೆಟೊ, ಎಲ್ಲ ಥರದ ತರಕಾರಿಗಳು ಅಂದ್ಕೊಳ್ಳಿ. Tomato, chilli, capsicum, watermelon, marigold, ಅದೇ ರೀತಿ ಬದನೆಕಾಯಿ, ಈ ಥರ ಎಲ್ಲ ಸಸಿಗಳನ್ನು ನಾವು ತಯಾರಿಸ್ತೀವಿ. ಹೊಸದಾಗಿ ನಾವು ಎಲ್ಲ ಥರದ ಕಬ್ಬಿನ ಸಸಿಗಳನ್ನು ಪೂರೈಸುತ್ತಿದ್ದೇವೆ. ನಿಮ್ಗೆ ಯಾವ ವೆರೈಟಿ ಬೇಕಾದರೂ ಸಿಗುತ್ತಾ. ಕೊಯಮತ್ತೂರದಿಂದ ಟಿಶ್ಯೂ ಕಲ್ಚರ್ ಮಾಡಿರುವಂಥ ಫೌಂಡೇಶನ್ ಸಸಿಗಳನ್ನು ನಾವು ರೈತರಿಗೆ ಪೂರೈಸುತ್ತಿದ್ದೇವೆ. ನಮ್ಮದು ಲೊಕೇಶನ್ ಬಂದುಬಿಟ್ಟು ಬೆಳಗಾವಿ ಜಿಲ್ಲಾ ಕಲ್ಲೋಳಿ ಅಂತ ಹೇಳ್ಬಿಟ್ಟು. ನಮ್ಮ ಫೋನ್ ನಂಬರ್ ಬಂದುಬಿಟ್ಟು 7348998635.
ಇದ್ಯಾವುದು ಕಲ್ಲಂಗಡಿನ?
ಹಾಂ ಸರ್, ಕಲ್ಲಂಗಡಿ ಸರ್ ಇದು.
ಏನ್ ವಿಶೇಷ ಇದು? ಸಾಮಾನ್ಯವಾಗಿ ಬೀಜವನ್ನು ಖರೀದಿ ಮಾಡಿ ರೈತರು ಹೊಲದಲ್ಲಿ ನೆಡ್ತಾರೆ ಕಲ್ಲಂಗಡಿಯನ್ನ.
ಎಸ್ ಸರ್,
ಇಲ್ಲಿ ಸಸಿಯನ್ನ ನೀವು ತಂದಿದ್ದೀರಿ
ಹೌದು ಸರ್. ಇಲ್ಲ ಸರ್, ಆ ಬೀಜಕ್ಕೆ ನಾನು ಇದನ್ನು ಈ ಸಸಿ ಮಾಡೋದ್ರಿಂದ ರೈತರಿಗೆ ಬಹಳಷ್ಟು ಲಾಭಗಳಿದೆ ಸರ್. ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಾನು ಅವ್ರಿಗೆಲ್ಲನೂ ಅರ್ಥ ಮಾಡಿಸ್ಕೊಡ್ತೀನಿ ಸರ್ ಅದ್ರ ಬಗ್ಗೆ. ಈ ಕಲ್ಲಂಗಡಿ ಸಸಿ ನೋಡಿ ಸರ್, ಈ ರೂಟು ಕರ್ನಾಟಕದಲ್ಲೇ ವಿಶೇಷವಾಗಿ ನಾವು ಬೆಳೀತಾ ಇರೋದು ಸರ್. ಇದು ಇಷ್ಟು ವೈಟ್ ರೂಟ್ ಡೆವಲಪ್ ಮಾಡಿ ಯಾರೂ ಕೊಡಂಗಿಲ್ಲ ಸರ್ ವಾಟರ್ ಮಿಲನಲ್ಲಿ. ಕಿಸಾನ್ ಹೈಟೆಕ್ ನರ್ಸರಿ ಕಲ್ಲೋಳಿಂದ ಮಾತ್ರ ಈ ಸಸಿಗಳು ಸಿಗೋಕ್ಕೆ ಸಾಧ್ಯ ಇದೆ ಸರ್.
ಸರ್. ರೇಟ್ ಎಷ್ಟು ಸರ್ ಅದಕ್ಕೆ?
2 ರೂಪಾಯಿ 30 ಪೈಸೆ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲಿದ್ರೂ ಡೆಲಿವರಿ ಕೊಡ್ತೀನಿ ಸರ್. 2 ರೂಪಾಯಿ 30 ಪೈಸೆ ಸರ್.
ಒಂದ್ ಎಕರೆಗೆ ಎಷ್ಟು ನೆಡ್ಬೇಕು ಸರ್ ಇದನ್ನ?
6,000 ಸಸಿ ನೆಡ್ಬೇಕು ಸರ್.
ಒಂದ್ ಎಕರೆಗೆ 6,000.
6,000 ಸಸಿ ನೆಡ್ಬೇಕು ಸರ್. ಇದು ರೋಗ ರುಜಿನ ಬಗ್ಗೆ ನಾವು ಫಾಲೋ ಅಪ್ ಮಾಡ್ತೀವಿ ಸರ್, ಎಲ್ಲ ಮಾಹಿತಿ ನೀಡ್ತೇವೆ.
ರೋಗ ರುಜಿನ?
ಕಂಪ್ಲೀಟ್ ಪ್ಲಾಂಟೇಶನ್ದಿಂದ ಹಿಡ್ಕೊಂಡು ಮಾರಾಟದವರೆಗೂ ನಾವು ರೈತರ ಜೊತೆಗೆ ನಿಲ್ತೇವೆ ಸರ್. ಚೆಂಡು ಹೂ ಸಸಿ ಸರ್ ಇದು, ಹಳದಿ ಚೆಂಡು ಇಲ್ಲಿದೆ ನೋಡಿ ಸರ್. ಇದು ಚೆಂಡು ಹೂ ಸಸಿ, ಚೆಂಡು ಹೂ ಸಸಿ ಸರ್ ಇದು. ಹಳದಿ ಮತ್ತು ಕೆಂಪು ಚೆಂಡು ಹೂ ಬರುತ್ತೆ ಸರ್ ಇದರಲ್ಲಿ. ಇಷ್ಟೆಲ್ಲ ವೆರೈಟಿಗಳು ನಮ್ಮ ಹತ್ರ ಸಿಗ್ತಾವೆ ಸರ್. ಕಬ್ಬಿನ ಸಸಿಗಳು ಆಲ್ ರೇಂಜ್ ಪ್ರಾಡಕ್ಟ್ ಸರ್. ಎಲ್ಲ ವೆರೈಟಿಗಳನ್ನು ನಾವು ಟಿಶ್ಯೂ ಕಲ್ಚರ್ ಮಾಡಿ ಕೊಡ್ತೀವಿ ಸರ್. ಕಬ್ಬಿನ ಸಸಿಗಳು ರೈತರಿಗೆ. ಕಲ್ಲಂಗಡಿ, ಸೇವಂತಿ, ಟೊಮೆಟೊ, ಕ್ಯಾಪ್ಸಿಕಮ್, ಬದನೆಕಾಯಿ, ಚಿಲ್ಲಿ, ಕಬ್ಬು, ಚೆಂಡು ಹೂವು, ಪಪ್ಪಾಯ ಇದನ್ನೆಲ್ಲನೂ ರೆಡಿ ಮಾಡ್ತೀವಿ ಸರ್.
ಸರ್ ಸೈಜ್ ಹೆಂಗ್ ಬರ್ತದೆ ಸರ್ ಇದು?
ಸೈಜ್ ಸರ್ 6ರಿಂದ 7 ಕೆಜಿ ಬರುತ್ತೆ ಸರ್ ಒಂದು ಕಾಯಿ. ಒಂದು ಗಿಡಕ್ಕೆ 2 ಕಾಯಿ ಬರುತ್ತೆ ಸರ್.
ಒಂದು 6ರಿಂದ 2 ಕಾಯಿ ಬರ್ತದೆ ಸರ್.
ಹಾಂ ಸರ್, 6ರಿಂದ 7 ಕೆಜಿ ಬರುತ್ತೆ ಸರ್ ಇದು.
ಕಬ್ಬು
ಕಬ್ಬು ಸರ್ ಇದು ಕೊಯಮತ್ತೂರು ಯೂನಿವರ್ಸಿಟಿಯಿಂದ ಸರ್ಟಿಫೈಡ್ ಮಾಡಿರುವಂಥ ಕಬ್ಬು ಸರ್ ಇದು.
ಇದು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಗೆ ಡೆಲಿವರಿ ಕೊಡ್ತೀವಿ ಸರ್ ನಾವು. ಟಿಶ್ಯೂ ಕಲ್ಚರ್ ಪ್ಲಾಂಟ್ ಸರ್ ಇದು.
ನಮ್ಮಲ್ಲಿ ಡ್ರಿಪ್ ನೀರೇನ ಇದು ಡ್ರಿಪ್ ಮಾಡ್ತೇವಲ್ಲ ನಾವು, ನೀರು ತೆಳಗೆ ಇಳಿದು ಬಿಡ್ತೈತೆ ರೀ, ಸ್ಪ್ರೆಡ್ ಆಗೋದಿಲ್ಲ. ನೀವು ಹೇಳ್ತೀರಿ ಡ್ರಿಪ್ ಮ್ಯಾಗ ಅಷ್ಟೇ ನೀವು ಕಬ್ಬು ಹಚ್ರಿ ಅಂತೇಳಿ, ನಮ್ಮಲ್ಲಿ ಬರೋದಿಲ್ಲ. ನಮ್ಮ ಕಾಕನ ಮಾಡಿದ್ದದ ಐತ್ರಿ ಅದು. ಅದಕ್ಕೆ ಕೇಳತ್ತೇನೆ ರೀ ನಾನು ನಿಮ್ಗೆ ಹೆಂಗೆ ಮಾಡೋದು ಅಂತ. ಹಳ್ಯಾಳ ಭಾಗ.
ಹಳಿಯಾಳ ಭಾಗ ಅಲ್ಲ ಸರ್?
ಹಾಂ, ಹಳ್ಯಾಳ ಭಾಗ.
ಹಳಿಯಾಳ ಭಾಗ ನಿಮ್ಮದು ಯಾವ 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 ಥರ ಮಣ್ಣಿದೆ, ಸಾಯಿಲ್ ಯಾವ ಕಂಡೀಷನ್ ಯಾವ ಥರ ಇಲ್ಲಿ ಎಲ್ಲ ನೀರು ಲೀಚೌಟಾಗಿ ಹೋಗುತ್ತಲ್ಲ ಸರ್ ನಿಮ್ಮದು?
ಯಾವ್ದು ರೀ? ಹಾಂ, ಅಂದ್ರೆ ನಮ್ಮದು ಕರೆ ಕಪ್ಪು ಮಣ್ಣು ಐತ್ರಿ.
ಹಾಂ ರೀ, ಕಪ್ಪು ಮಣ್ಣು ಐತ್ರಿ, ಆದ್ರೆ ನೀರು ನಿಲ್ಲಂಗಿಲ್ಲ, ಲೀಚೌಟ್ ಆಗ್ತೈತೆ ಅಂತ ಹೇಳ್ತೀರಿ ನೀವು.
ಹೌದು ಹೌದು ರೀ. ಹೌದು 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 ರೀ.
ಅದು ಸ್ಪ್ರೆಡ್ ಆಗಂಗಿಲ್ಲ.
ಸ್ಪ್ರೆಡ್ ಆಗೋದಿಲ್ಲ ರೀ ನೀರು
ಎಷ್ಟು ಬಿಟ್ರು ನಾಳೆ ಅನ್ನೋದ್ರಾಗ ಮತ್ತೆ ಇರಂಗಿಲ್ಲ, ಎಲ್ಲ ಲೀಚೌಟಾಗಿ ಹೋಗುತ್ತೆ ಸರ್.
ಇರೋದು. ಹೌದು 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 ರೀ.
ಆ ಭೂಮಿನ ಸೂಕ್ತ ಅಲ್ಲ ಸರ್ ಕಬ್ಬು ಬೆಳೆಯೋಕ್ಕೆ.
ಹಾಂ ಹಾಂ ಹಾಂ.
ಕಬ್ಬು ಬೆಳೆಯೋಕೆ ಸೂಕ್ತ ಭೂಮಿ ಅಲ್ಲ ಸರ್ ಅದು. ನಿಮ್ಗೆ ಹೆಂಗೈತಿ, ನಿಮಗೆ ನೀರು ಕಡಿಮೆ ಹತ್ತಿದ್ರೂ ಬೆಳೆಯುವಂಥ ಸಸಿಗಳು ಬೇಕು ಸರ್ ನಿಮಗೆ.
ಹೌದು ರೀ.
ಕೊಯಮತ್ತೂರು ಪ್ಲ್ಯಾಂಟ್ ಸರ್ ಇದು, 86032 ಅಂತೇಳಿ ಕೊಯಮತ್ತೂರು ಯೂನಿವರ್ಸಿಟಿಯಿಂದ ಸರ್ಟಿಫೈಡ್ ಆಗಿರುವಂಥ ಸಸಿ.
ಹಾಂ ರೀ. ಹ್ಞೂ ಹ್ಞೂ. ಸರಿ ಸರಿ ರೀ.
ನೀವು ಎಲ್ಲ ರೈತರ ಥರ ಇಳುವರಿ ತೆಗಿಯೋಕೆ ಆಗಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗೆ ನೀವು ಇದ್ರೊಳಗಡೆ ಕಬ್ಬು ಉಳಿಸ್ಕೊಬೋದು ಈ ವೆರೈಟಿ ಹಚ್ಚೋದ್ರಿಂದ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅಂದರೆ ಹೆಂಗೆ ಸರ್, ನೀವು ನೇಚರ್ ತಿಳ್ಕೊಬೇಕು ಸರ್ ಅದ್ರದ್ದು.
ಹೇಳ್ರಲ್ಲ.
ನಿಮಗೆ ನೀರು ಜಾಸ್ತಿ ಇದ್ದರೆ 265 ಕಬ್ಬು ವೆರೈಟಿ ಚೆನ್ನಾಗಿರುತ್ತೆ ಸರ್.
ಹೌದು.
ಅದು 14 ತಿಂಗಳಿಗೆ ಕಳಿಸಿದ್ರೆ ಸಿಕ್ಕಾಪಟ್ಟೆ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀರು ಕಡಿಮೆ ಇದ್ದರೆ ನೀವು 86032 ಕಬ್ಬಿಗೆ ಹೋಗ್ಬೇಕು ಸರ್.
ಸರಿ.
ಹೆಂಗೆ ಸರ್, ನಾನು ಹೇಳಿದ್ನಲ್ಲ ಮುಂಚೆನೇ, ಅದು ಸೂಕ್ತವಾದ ನೆಲ ಅಲ್ಲ, ಆದ್ರೂ ನೀವು ಬೆಳಿತೀನಿ ಅಂತಂದ್ರೆ ಈ ವೆರೈಟಿ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಈ ಥರ ನಿಮ್ಮ ಟೆಕ್ನಿಕಲ್ಲಿ ಇನ್ನೂ ಸ್ವಲ್ಪ ವಿಷಯಗಳದಾವೆ ಸರ್.
ಹಾಂ.
ನೀವು ಕೆಮಿಕಲ್ ಒಳಗೆ ಹೆಂಗೆ ಮಾಡ್ಕೋಬೇಕು, ಗೊಬ್ಬರನ ಯಾವ ರೀತಿ ಹಾಕ್ಬೇಕು, ಬೋದ್ಗಳನ್ನ ಯಾವ ರೀತಿ ಕಟ್ಟಬೇಕು, ನೀರು ಲೀಚೌಟ್ ಆಗಲ್ದಂಗೆ ಹೆಂಗೆ ಸಾಧ್ಯತೆಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋಕೆ ಸ್ವಲ್ಪ ಟೆಕ್ನಿಕಲ್ ಪಾಯಿಂಟ್ಸ್ ಅದಾವೆ ಸರ್. ನೀವು ಯಾವಾಗೂ ನಮ್ಮ ನಂಬರ್ ತೊಗೊಳ್ರಿ, ಫ್ರೀಯಾಗಿ ಒಂದು ಸರಿ ನಮ್ಮ ನರ್ಸರಿ ವಿಸಿಟ್ ಮಾಡಿದ್ರೆ ನಾನು ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಸರ್ ನಿಮ್ಗೆ.
ಅದ ರೀ. ಮತ್ತೊಂದು ರೀ, ನಮ್ಮಲ್ಲಿ ಒಂದು ಸಲ ಮಳೆ ಸ್ಟಾರ್ಟ್ ಆತ್ರ ಅಂದ್ರೆ ರೀ ಮಳೆ ನಿಲ್ಲೋದಿಲ್ಲ.
ಹಾಂ ರೀ, ಹಾಂ ರೀ.
ಮೇನ್ ಅಂದ್ರೆ ನೀವು ಪ್ಲಾಂಟೇಶನ್ ಮಾಡ್ತೀರಿ, ಇದು ಮಾಡ್ತೀರಿ, ಎಲ್ಲ ಬರೋಬ್ಬರ. ನೀವು ಯಾವಾಗ ಹಚ್ಚ ಕಬ್ಬು ಇರ್ತೈತ್ರಲ್ಲ, ಆದಷ್ಟು ಚಲೋ ಬರ್ತೈತ್ರಿ ನಮ್ಮದು. ಆಮೇಲೆ ಮುಂದೆ ಕುಳೆ ಕಬ್ಬು ಅಷ್ಟು ಸರಿ ಬರೋದಿಲ್ಲ ನಮ್ಮದು. ಮಳಿನಾಗ ಇದಾಗೋದಿಲ್ಲ. ಒಂದು ಅಕಸ್ಮಾತಾಗಿ ಲೇಟ್ ಮಾಡಿ ಕಬ್ಬು ಹೋತು ಮಾಡ್ತು ಅಂದ್ರೆ ಕುಳೆ ಕಬ್ಬು ಬರೋದಿಲ್ಲ ಸರ್ ನಮ್ಮದು.
ಇಲ್ಲ ಸರ್, ನಿಮ್ದು ಏರಿಯಾನೇ ಚಾಲೆಂಜಿಂಗ್ ಐತೆ ಸರ್. ನಾನು ಹೇಳತ್ತೀನಲ್ಲ, ಸಪೋರ್ಟಿವ್ ಆಗಿ ಬಳಸಬೇಕು ಅಂದ್ರೆ ಒಂದು ಕುಳೆ ಅಥವಾ ಒಂದು ಕುಳೆ ತಗೋಬೇಕು, ಒಂದು ಹಚ್ಕಬ್ಬು ಒಂದು ಕುಳೆ ಅಷ್ಟು ತಗೋಬೋದು, ಭಾಳ ಗುದ್ದಾಡಿದ್ರೆ ಅಷ್ಟೇ ರೀ.
ಹೌದು ಹೌದು ರೀ. ಹಾಂ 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 ರೀ.
ನಿಮ್ಮ ಏರಿಯಾನೇ ಚಾಲೆಂಜಿಂಗ್ ಆಗೈತೆ ಸರ್ ಅದು. ನಿಮಗೆ ಸ್ವಲ್ಪ ನಿಮ್ಮ ಕಡೆ ಕಬ್ಬು ಯಾರು ಬೆಳೆಯಂಗಿಲ್ಲ ಅನ್ಕೋತೀನಿ ನಾನು, ನನ್ನ ಪ್ರಕಾರ ಯಾರು ಹಚ್ಚಂಗಿಲ್ಲಲ್ಲ
ಹಾಂ. ಇಲ್ರಿ, ನಮ್ಮಲ್ಲಿ ಫ್ಯಾಕ್ಟ್ರಿನಾಗ ಐತೆ ಅಂದ್ಮ್ಯಾಗ ಎಲ್ಲರೂ ಕಬ್ಬ ಬೆಳೆಯೋರಲ್ರಿ ಸರ್. ಹಿಂಗೆ ಯಾಕನ್ನತ್ತೀರಿ ನೀವು?
ಅಲ್ಲ. ನಿಮ್ಮ ಮತ್ತು ಅವ್ರು ಹೆಂಗೆ ಬೆಳಿತಾರೆ ಸರ್? ನಿಮ್ಮ ಪ್ರಾಬ್ಲಮ್ಸ್ ಹೇಳಿದ್ರೆ ನೀವು
ಯಾರು ಹಿಂಗಲ್ರಿ, 25 ಟನ್ನ 30 ಟನ್ನ.
ಅದ ಸರ್, ಅದ ನಾನು ಹೇಳಿದ್ನಲ್ಲ, ಟೆಕ್ನಿಕಲಿ ನೀವು ಅದು ಒಂದು ಸ್ವಲ್ಪ ಒಂದಿಷ್ಟು ಇವು ಅದಾವೆ ಸರ್, ಕಾನ್ಸೆಪ್ಟ್ಸ್ಗಳು ಅದಾವ, ಅದನ್ನೆಲ್ಲ ಫಾಲೋ ಅಪ್ ಮಾಡ್ಬೇಕು ಸರ್.
ಹ್ಞೂ ರೀ.
ಬೆಳೆಯುವಂಥ ಪದ್ಧತಿ ಚೇಂಜ್ ಮಾಡ್ಕೋಬೇಕು, ಬೋದ್ ದೂರ ದೂರ ಮಾಡಿ ಮಣ್ಣು ಜಾಸ್ತಿ ಏರ್ಸುವಂಥ ಪದ್ಧತಿ ಮಾಡ್ಕೋಬೇಕು. ಲೀಚೌಟ್ ಆಗ್ತೈತಲ್ಲ ನಿಮ್ಮದು, ಸ್ವಲ್ಪ ಲೀಚೌಟ್ ಆಗಲಿ, ಬೋದ್ ಅಗಲ್ ಮಾಡೋದ್ರಿಂದ ಮಣ್ಣಿಗೆ ಸ್ವಲ್ಪ ಈಗ ನೋಡ್ರಿ 4 ಫುಟಿನ ಸಾಲು ಮಾಡಿ ಬೆಳಿತಾರೆ ರೀ, ಹೌದಾ ನಿಮ್ಮ ಊರಾಗೆಲ್ಲ ರೀ?
ಹೌದು ಹೌದು. ನಮ್ಮ ಎಲ್ಲರೂ ಬೆಳೆಯೋದಿಲ್ಲ ಸರ, ಕೆಲವಷ್ಟು ಮಂದಿ ಅಷ್ಟೇ 4 ಫುಟ್, ಇನ್ನೂ 2 ಫುಟ್ ಸಾಲ 2.5 ಫುಟ್ನಾಗ ಅದಾರ ರೀ ಇನ್ನ ಅಷ್ಟ.
ಹಾಂ ರೀ, ಹಾಂ ರೀ ಸರ್. ಭಾಳ ತಪ್ಪು ವಿಚಾರ ಅದು. 2 ಫುಟಿನ ಸಾಲ ಐತಲ್ಲ ಸರ, ಕಂಪ್ಲೀಟ್ಲಿ 4 ಫುಟಿಗೆ ಕನ್ವರ್ಟ್ ಆಗ್ಯಾನ.
ಒಂದು ಎಕರೆಗೆ 4 ಟನ್ ತುಳಿತಾರ್ರಿ ಬೀಜ,
ಹೌದು ಸರ್, ಭಾಳ ತಪ್ಪು ತಪ್ಪು ಸರ್ ನಿಮ್ಗೆ ಹೇಳ್ರಿ ನಾನು.
ಹೇಳ್ತೇನೆ ರೀ ನಿಮ್ಗೆ. ಮತ್ತು ಹೆಂಗಾಗ್ತೈತ್ರಿ, ಯಾರೂ ಇನ್ನಷ್ಟು ಇದಕ್ಕೆ ಹೋಗಿಲ್ಲ ನಮ್ಮ ಭಾಗದಾಗ.
ಹ್ಞೂ
ಮತ್ತು ಈ ಸಾಹೇಬ್ರು ಹೇಳ್ತಾರು 80 ಟನ್ ಮಟ ತೆಗಿತೇವೆ ಅಂತೇಳಿ.
ಸರ್, ನೀವು ನಮ್ಮ ನರ್ಸರಿ ಹತ್ರ ಬರ್ರಿ, 500 ಮೀಟ್ರ್ ದೂರದಾಗ 112 ಟನ್ ಲಾಸ್ಟ್ ಇಯರ್ ತೆಗ್ದೇವಿ. ಈ ಸರಿ 150 ಟನ್ ಪ್ಲ್ಯಾನ್ ಮಾಡೀವಿ.
ಅಲ್ಲ, ಬರೋಬ್ಬರ. ನಾವೇನು ಹೇಳ್ತೇವ್ರಿ, ನಿಮ್ಗೆ 5 ಎಕರೆ ಕೊಡ್ತೇವೆ ನಾವು ನಮ್ಮ ಹೊಲ್ದಾಗಿಂದ.
ಸರ್, ನಾ ಹೇಳತ್ತೀನಲ್ಲ, ನಿಮ್ದು ಏರಿಯಾನೇ ಚಾಲೆಂಜಿಂಗ್ ಐತೆ. ನೀವು 5 ಅಲ್ಲ 10 ಎಕರೆ ಕೊಟ್ರು ಅದಕ್ಕೆ ನೀವು 25 ಟನ್ದಾಗ ಇರೋರು.
ಅಲ್ಲ, ಸಾಹೇಬ್ರು ಹೇಳೋದಕ್ಕೆ ಆದಿಲ್ಲ, 80 ಟನ್ ಬೇಡ, 50 ಟನ್ ತಗ ತೋರಿಸು ನಮಗೆ ಸಾಕ.
ಟೆಕ್ನಿಕಲಿ ನೀವು ಫಾಲೋ ಅಪ್ ಮಾಡ್ರಿ. ಅಲ್ಲ, ನಾ ಹೇಳತ್ತೀನಲ್ಲ, ಟೆಕ್ನಿಕಲಿ ಫಾಲೋ ಮಾಡ್ರಿ.
ಹಾಂ,
ನಿಮ್ಮ ಲಾಸ್ಟ್ ಇಯರ್ ಕಿತ್ತಲು ಇಯರ್ ಬೈ ಇಯರ್ ಗ್ರೋತ್ ಹಾಕೊಂತಾನೆ ಹೋಗ್ತೈತೆ. ಆದ್ರೆ ನೀವು ಟೆಕ್ನಿಕಲಿ ಭಾಳ ಪಾಯಿಂಟ್ಸ್ ಅದಾವ ಸರ್. ನೀವು ಹಂಗೆ ಒಂದೇ ಪಾಯಿಂಟ್ ಇಟ್ಕೊಂಡು ನಮ್ಮ ಕಡೆ ಬೆಳೆಯಂಗೇ ಇಲ್ಲ ಅಂತ ಕೂಡ್ಬೇಡ್ರಿ. ಟೆಕ್ನಿಕಲಿ ಇನ್ನೂ ಸ್ವಲ್ಪ ಅರ್ಥ ಮಾಡ್ಕೋಕೆ ಟ್ರೈ ಮಾಡಿರಿ. ನಾವು ನಮ್ಗೆ ಎಷ್ಟು ಆಗ್ತೈತೆ ಅಷ್ಟು ಅರ್ಥ ಮಾಡಿಸ್ತೀವಿ. ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಮತ್ತೊಬ್ಬರ ಕಡೆಯಿಂದ ಕಲ್ಕೊಂಬಂದು ಅರ್ಥ ಮಾಡಿಸ್ತೀವಿ. ನೀವು ನಮ್ಮ ಕಡೆ ಆಗಂಗಿಲ್ಲ ರೀ, ನಮ್ಮ ಕಡೆ ಬರಂಗಿಲ್ಲ ರೀ ಅಂತ ಕೊಡಬೇಡ್ರಿ.
ಮಾಡ್ರಲ್ಲ. ನೋ, ಏ ಮಾಡ್ತೇನ್ರಲ್ಲ.
ದಯವಿಟ್ಟು ನರ್ಸರಿಗೆ ವಿಸಿಟ್ ಮಾಡಿರಿ, ನಮ್ಮ ನಂಬರ್ ತೊಗೊಳ್ರಿ, ಕಲೆಕ್ಟ್ ಮಾಡಿರಿ, 100% ಸಪೋರ್ಟ್ ಮಾಡ್ತೀವಿ.
ಜರೂರ್ ಜರೂರ್ ಜರೂರ್. ಹೌದು ಹೌದು ಹೌದು.
ಆಗಿಲ್ಲ ಅಂತಂದ್ರೆ ನಾವು ನಿಮ್ಮ ಕಡೆ ಕ್ಷಮೆ ಕೇಳಿ ಬರ್ತೀವಿ ಸರ್, ನಮ್ಮ ಕಡೆ ಆಗಿಲ್ಲ ಬಿಡ್ರಿ ಅಂತೇಳಿ. ಆಯಿತಾ? ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಬೇರೆದವ್ರ ಕಡೆ ಕೇಳ್ಕೊಂಬಂದು ಹೇಳ್ತೀವಿ. ಅಲ್ಲ, ಪ್ರಯತ್ನ ಮಾಡೋದ್ರಾಗ ಏನು ತಪ್ಪಿಲ್ಲಲ್ಲ.
ಇಲ್ಲ, ಪ್ರಯತ್ನ ಮಾಡೋದ್ರಾಗ ಏನು ತಪ್ಪಿಲ್ಲ ಬಿಡ್ರಿ, ಮಾಡ್ಬೋದು ನಮ್ಮಲ್ಲೇ.
ಆದ್ರೆ ನಾನು ನಿಮಗೆ ಅವ್ರೇನು ಹೇಳಿದ್ರಲ್ರಿ, ಅದು ನಮ್ಮ ಏರಿಯಾ ಕಾನ್ಸೆಪ್ಟ್ ಇಟ್ಕೊಂಡು ಅವ್ರು ಹೇಳಿದಾರೆ. ನಮ್ಮ ಏರಿಯಾದಾಗ ನಾನು ನಿಮ್ಗೆ ಲೈವ್ ತೋರಿಸ್ತೇನೆ. 150 ಟನ್ ಈ ಸಾರಿ ಟಾರ್ಗೆಟ್ ಮಾಡಿರೋದನ್ನ ನಾನು ತೋರಿಸ್ತೇನೆ.
ನೋಡ್ರಿ ಸಾಹೇಬ್ರ, ನಮ್ಗೆ ಅವ್ರದ್ದು ಇವ್ರದ್ದು ಕೇಳೋದ ಇಷ್ಟ ಇಲ್ಲ. ನಮ್ಮಲ್ಲಿ ಏನು ಬೆಳೆಯುತ್ತಿಲ್ಲ ಅದ್ ನಷ್ಟ ನಾವು ನೋಡೋರ.
ಅದೇ ಸಮಸ್ಯೆ ಅವ್ರು ಇವ್ರದ್ದು ಅನ್ಬಾರ್ದು.
ನೀವು ಹೇಳ್ತೀರಿ, ನೀವು ನಿಮ್ಮ ಅಡ್ವರ್ಟೈಸ್ ಸಲುವಾಗಿ ಹೇಳ್ತೀರಿ, ನೀವು ಬೆಳೆದ ಹೇಳ್ದನ್ ಕೇಳ್ರಲ್ಲ, ನಾ ಹೇಳ್ದಂಗೆ ಕೇಳ್ರಲ್ಲ, ನೀವು ಅದ್ರ ಸಲ ಹೇಳ್ತೀರ.
ಅಡ್ವರ್ಟೈಸ್ ಅಲ್ಲ ಸರ್, ಅಡ್ವರ್ಟೈಸ್ ಅಲ್ಲ, ನಾ ಹೇಳತ್ತೇನಲ್ಲ.
ನಮಗೇನು ನಮ್ಮಲ್ಲೇ 50 ಟನ್ ಬಿದ್ರೆ ಸಾಕು ನಮಗೆ.
ಇಲ್ಲ, ನಾ ಹೇಳಿದ್ನಲ್ರಿ ನಿಮ್ಗೆ, ಈಗ ಹೊಸ ಕಾನ್ಸೆಪ್ಟ್ ಹೇಳಿದ್ನ ನಾನು ನಿಮ್ಗೆ 8 ಫುಟಿನ ಸಾಲ್ ಮಾಡ್ಬೇಕಂತೇಳಿ.
50
ಒನ್ ಟೆಕ್ನಿಕಲ್ ಪಾಯಿಂಟ್ ಸಿಗ್ತಾ ನಿಮ್ಗೆ. ಕೆಮಿಕಲ್ ಒಳಗೆ ನೀವು 2 ಫುಟಿನ ಸಾಲ್ನಾಗ ಅದೀರಿ ಅಂದ್ರೆ ಇನ್ನೂ ನೀವು 8 ವರ್ಷ ಹಿಂದಿನ ಕೆಮಿಕಲ್ದೊಳಗನ ಅದೇ ಪದ್ಧತಿ ಒಳಗನ ಇದನ್ನ ಮಾಡೋದೆಲ್ಲ ಮಾಡ್ತೀರಿ.
ಅಲ್ಲ, ನಾವಿಲ್ಲ, ನಾವು 4 ಫುಟ್ ಆ ಸಾಲ ಬಿಡ್ತೇವ್ರಿ.
ಅಲ್ಲ, ಹೇಳಿದ್ದೀನಿ ನಾನು ನಿಮ್ಮ ಏರಿಯಾ ಹೇಳಿದ್ದೀನಿ ನಾನು. ಇನ್ನೂ ಅಲ್ಲೇ ಅದಾರ ರೀ. ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ, ನಿಮ್ಮ ಕಬ್ಬಿನ ವಿಚಾರದಾಗ ಡೆವಲಪ್ಮೆಂಟ್ ಕಡಿಮೆ ಇದೆ ರೀ
ಹೌದು ಹೌದು ಹೌದು.
ಸರ್, ಯಾವ ಮಣ್ಣಿಗೆ ಸೂಕ್ತ ಅದು?
ಸರ್. ಇದು ಎರೆ ಮಣ್ಣಿಗೂ ನಡೆಯುತ್ತೆ ಸರ, ಕೆಂಪು ಮಣ್ಣಿಗೂ ನಡೆಯುತ್ತಾ, ಏನೂ ತೊಂದರೆ ಇಲ್ಲ ಸರ್ ಅದ್ರ ಈ ವೆರೈಟಿ.
ಹಾಂ ಹಾಂ, ಯಾವುದ್ರಲ್ಲಿ ಹೆಚ್ಚಿನ ಇಳುವರಿ ಬರ್ತದೆ?
ಸರ್ ಹೆಂಗೈತ್ರಿ, ಎರೆ ಮಣ್ಣಿನೊಳಗೆ ಹೆಚ್ಚಿನ ಇಳುವರಿ ಬರ್ತೈತೆ ರೀ.
ಹಾಂ,
ಯಾಕಂದ್ರೆ ಅದಕ್ಕೆ ತೇವಾಂಶನ ಹಿಡ್ಕೊಂತ ಕೆಪಾಸಿಟಿ ಜಾಸ್ತಿ ಇರುತ್ತೆ ಸರ್. ಒಂದು ಸಾರಿ ನೀರು ಹಾಸಿದ್ರೆ ತೇವಾಂಶನ ಹಿಡ್ಕೊಂತ ಕೆಪಾಸಿಟಿ ಇರುತ್ತೆ. ಎರೆ ಮಣ್ಣೊಳಗೆ ಸ್ವಲ್ಪ ಜಾಸ್ತಿ ಬರುತ್ತೆ sir.
okay sir, thank you sir, ಧನ್ಯವಾದಗಳು.
Thank you.